ರಘುರಾಮ ಬಾ ಪರಶುರಾಮ ಬಾ, ರಘುರಾಮ ಬಾ ಪರಶುರಾಮ ಬಾ,
ಆದಿ ಆದಿ ಶಕ್ತಿ ರೇಣುಕನ ಮಗ ಪರಶುರಾಮ ಬಾ.
ಏ ಮಾಡಿ ಕೂಲಿ ನನ್ನವ ಕಲಸಿ ಶಿಕ್ಷಣ,
ಮಾಡಿ ಕೂಲಿ ನನ್ನವ ಕಲಸಿ ಶಿಕ್ಷಣ.
3 ದಿವಸ ಆಯ್ತು ಉಪವಾಸ ಮನಗ್ಯಾಳು ಕಲೀಲಿಲ್ಲ
ಶಿಕ್ಷಣ.
ಹೊತ್ತು ಮಾಡೋ ಜೋಪಾನ. ಹರಕೆ ಹೊತ್ತು ನಿನ್ನ ಎರಕಿ ಮಾಡ್ಯಾಳು ಮರಿಬ್ಯಾಡ
ಹಡದವಳ.
ಹರಕೆ ಹೊತ್ತು ನಿನ್ನ ಎರಕಿ ಮಾಡ್ಯಾಳು ಮರಿಬ್ಯಾಡ
ಹಡದವಳ. ಹೆತ್ತ ತಾಯಿನ ಹೊತ್ತು ಜೋಪಾನ, ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ. ಹರಕೆ ಹೊತ್ತು ನಿನ್ನ ಯಾರಕೆ ಮಾಡಲು ಮಾರಿಬ್ಯಾಡ ಹಾಡದವನ. ಹರಕೆ ಹೊತ್ತು ನಿನ್ನ ಯಾರಕೆ ಮಾಡಲು ಮಾರಿಬ್ಯಾಡ ಹಾಡದವನ.
ರಘುರಾಮ
ಬಾ
ಪರಶುರಾಮ
ರಾಮ ಬಾ,
ರಘುರಾಮ
ಬಾ
ಪರಶುರಾಮ
ಬಾ.
ಆದಿ ಏ
ಆದಿ ಶಕ್ತಿ ರೇಣುಕನ ಮಗ ಪರಶುರಾಮ ಬಾ.
ಆದಿ
ಶಕ್ತಿ ರೇಣುಕನ ಮಗ ಪರಶುರಾಮ ಬಾ. ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ, ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ. ಹರಕೆ ಹೊತ್ತು ನಿನ್ನ ಯಾರಕ್ಕೆ ಮಾಡಲು ಮಾರಿಬ್ಯಾಡ ಹರಡವನ.
ಹರಕೆ ಹೊತ್ತು ನಿನಗ ಎರಕೆ ಮಾಡಲು ಮರಿಬೇಡ ಹರದವರ.
ಹೆತ್ತ ತಾಯಿ ಹೊತ್ತ ನಾಡಿಗೆ ಅಂದ್ರ ಸ್ವರ್ಗ ಸಮಾನ. ಆ ತಾಯಿ ದೇವ್ರಂತ ನಡೆದರ ನಂಬಿ ಜನ್ಮ ಆಗೋದು ಪಾವನ. ಆ ತಾಯಿ ದೇವ್ರಂತ ನಡೆದರ ನಂಬಿ ಜನ್ಮ ಆಗೋದು ಪಾವನ. ಮಾಡಿ ಕೂಲಿ ಕಲಶಿ ಸಾಲಿನ.
ಮಾಡಿ ಕೂಲಿನ ನನ್ನವ ಕಲಸಿ ಶಿಕ್ಷಣ.
ಮಾಡಿ ಕೂಲಿ ನಮ್ಮವ ಕಲಶಿ ಶಿಕ್ಷಣ. ಮೂರ ದಿವಸ ಆಯ್ತು ಉಪವಾಸ ಮನಗ್ಯಾಳ ಉಣಲಿಲ್ಲ ಏನೇನ. ಏ ಮೂರ ದಿವಸ ಆಯ್ತು ಉಪವಾಸ ಮನಗ್ಯಾಳ ಕಲಿಲಂತ ಶಿಕ್ಷಣ.
ಹೆತ್ತ ತಾಯಿನ ಮಾತು ಮಾಡೋದು ಪರ, ಹೆತ್ತ ತಾಯಿನ ಮಾತು ಮಾಡೋದು ಪರ. ಹರಕೆ ಹೊತ್ತು ನಿನಗ ಎರಕೆ ಮಾಡಲು ಮರಿಬೇಡ ಹರದವರ. ಹರಕೆ ಹೊತ್ತು ನಿನಗ ಎರಕೆ ಮಾಡಲು ಮರಿಬೇಡ ಹರದವರ.
ಹೆತ್ತ ತಾಯಿ ಹೊತ್ತ ನಾಡಿಗೆ ಅಂದ್ರ ಸ್ವರ್ಗ ಸಮಾನ. ಕಷ್ಟ ಬಂದರ ಬಿಡುವುದಿಲ್ಲ ಕೈಯ, ಕಾಯತಾನ ಭಗವಾನ. ತಾಯಿ ದೇವ್ರದ್ದು ನಡೆದರ ನಂಬಿ ಜನ್ಮ ಆಗುದು ಪಾವನ. ಏ ಮಾಡಿ ಕೂಲಿ ನನ್ನವ ಕಲಶಿ ಶಿಕ್ಷಣ.
ಮಾಡಿ ಕೂಲಿನ ನನ್ನವ ಕಲಸಿ ಶಿಕ್ಷಣ.
ಮೂರ ದಿವಸ ಆಯ್ತು ಉಪವಾಸ ಮನಗ್ಯಾಳು ಕಲೀಲಂತ ಶಿಕ್ಷಣ. ಏ ಮೂರ ದಿವಸ ಆಯ್ತು ಉಪವಾಸ ಮನಗ್ಯಾಳು ಕಲೀಲಂತ ಶಿಕ್ಷಣ.
ಹೆತ್ತ ತಾಯಿನ ಮಾಡೋ ಜೋಪಾನ, ಹೆತ್ತ ತಾಯಿನ ಮಾಡೋ ಜೋಪಾನ, ಹರಕೆ ಹೊತ್ತು ನಿನಗ ಯಾರಕೆ ಮಾಡಲು ಮರಿಬೇಡ ಹಡದವನ, ಹರಕೆ ಹೊತ್ತು ನಿನಗ ಯಾರಕೆ ಮಾಡಲು ಮರಿಬೇಡ ಹಡದವನ.
ಏ ಎರಡು ಮಕ್ಕಳು ಚಂದಾಗಿ ಕಲತು ನೌಕರಿ ಬಂತ ಮನಿತಾನ. ಆ ಎರಡು ಮಕ್ಕಳು ಮನಿ ಬಿಟ್ಟು ಹೋದ್ರು, ತಾಯಿಗಿಲ್ಲಾರ ರಕ್ಷಣಾ. ಎರಡು ಮಕ್ಕಳು ಮನಿ ಬಿಟ್ಟು ಹೋದ್ರು, ತಾಯಿಗಿಲ್ಲಾರ ರಕ್ಷಣಾ. ಸೈಸಿ ಬಡತನ ನನ್ನವ ನುಂಗಿ ಕಡಿತನ.
ಐತಿ ಬಡತನ ನನ್ನವ ನುಂಗಿ ಕಡಿತನ.
ಸೈಸಿ ಬಡತನ ನನ್ನವ ನುಂಗಿ ಕಡಿತನ. ನನ್ನ ಮುದ್ದು ಬಾಣ ನನ್ನ ಮಕ್ಕಳ ಬಾಳೆ ಸಾಗಲು ಜೀವನ. ನನ್ನ ಮುದ್ದು ಬಾಣ ನನ್ನ ಮಕ್ಕಳ ಬಾಳೆ ಸಾಗಲು ಜೀವನ.
ಹೆತ್ತ ತಾಯಿನ ಮಾಡೋ ಜೋಪಾನ, ಹೆತ್ತ ತಾಯಿನ ಮಾಡೋ ಜೋಪಾನ, ಹರಕೆ ಹೊತ್ತು ನೆಲ ಹರಕೆ ಮಾಡಲು ಮರಿಬೇಡ ಹಡದವನ, ಹರಕೆ ಹೊತ್ತು ನೆಲ ಹರಕೆ ಮಾಡಲು ಮರಿಬೇಡ ಹಡದವನ.
ಏ ಹೆತ್ತ ತಾಯಿ, ಹೆತ್ತ ತಾಯಿ ಹ್ಯಾಂಗಪ್ಪ ಅಂತ ಕೇಳಿದ್ರೆ ಎಲ್ಲಪ್ಪಣ,
ಹೆಂಗ್ರಿಪ್ಪ?
ಒಂದು ಊರೊಳಗ ಎರಡು, ಒಂದು ಹಳ್ಳಿ ಊರಾಗ ಒಂದು ಬಡತನ ಕುಟುಂಬದೊಳಗ ಎರಡು ತಾಯಿ ತಂದಿ ಗಂಡ ಹೆಂಡತಿ ಇದ್ರು.
ಹೌದ್ರಿ, ಹೌದು ಹೌದಾ?
ಅವರಿಗೆ ಎರಡು ಮಕ್ಕಳು ಹುಡ್ತಾರ.
ಹೌದ್ ಹೌದು.
ಅವರಿಗೆ ಹ್ಯಾಂಗ ಸಾಲಿ ಕಲಿಸ್ತಾರಪ್ಪ ಅಂತ ಕೇಳಿದ್ರ, ದಿನನಿತ್ಯ ಮತ್ತೊಬ್ರು ಹೊಲಕ್ಕ ದುಡಿದು, ದಿನ ಒಬ್ಬರು ಹೊಲಕ್ಕ ಕೂಲಿಯನ್ನು ಮಾಡ್ತಾ ಇರುವಂತ ಮಾಡಿ ಅವರು ಮಕ್ಕಳು ಕಲೀಲಿ ನಾವು ಹೆಂಗೆ ಆಗಲಕ್ಕ ತಿಳಿದುಕೊಂಡು ಮಕ್ಕಳಿಗೊಂದು ಚಂದ ಕಲಿಸಿ ನೌಕರಿ ಬತ್ತು.
ಹೆಂಗ್ರಿಪ್ಪ? ಹೌದಾ? ಹೌದು ಹೌದಾ? ಹೌದಾ? ಹೌದು ಹೌದಾ?
ನೌಕರಿ ಬಂದ ಕಾಲಕ್ಕ ತಾಯಿ ತಂದೆಗೆ ಮಕ್ಕಳು ಹ್ಯಾಂಗ ನೋಡ್ತಾರ ಅನ್ನೋದು ಮುಂದೆ ಬರ್ತದ.
ಹೌದು ಹೇಳ್ರಿಪ್ಪ.
ಹಾ ತಾಯಿಗಿಂತ ಬಂಧು ಇಲ್ಲ, ಎಟ್ಟು ನಡಿರಿ ಅಭಿಮಾನ.
ಹಾ.
ಏ ಕಷ್ಟ ಬಂದರ ಬಿಡುದಿಲ್ಲ ಕೈಯ, ಕಾಯತಾನು ಭಗವಾನ. ಏ ಕಷ್ಟ ಬಂದರ ಬಿಡುದಿಲ್ಲ ಕೈಯ, ಕಾಯತಾನು ಭಗವಾನ. ಸೈಸಿ ಬಡತನ ನನ್ನವ ನುಂಗಿ ಕಡಿತನ.
ಬಯಸಿ ಬಡತನ ನನ್ನವ ನುಂಗಿ ಬಡತನ.
ಮಾಡಿದ ಉಪಕಾರ ಮರೆಯಲಿಲ್ಲ ನನ್ನವ್ವ, ಹೇಳಿ ಹೋದ ಜೋಪಾನ. ಏ ಮಾಡಿದ ಉಪಕಾರ ಮರೆಯಲಿಲ್ಲ ನನ್ನವ್ವ, ಹೇಳಿ ಹೋದ
ಮಾಡಿತಾನ. ಹೆತ್ತ ತಾಯಿನ ಮಾಡೋ ಜೋಪಾನ, ಹೆತ್ತ ತಾಯಿನ ಮಾಡೋ ಜೋಪಾನ. ಹರಕೆ ಹೊತ್ತು ನೆಲ ಹರಕೆ ಮಾಡಲು ಮರಿಬೇಡ ಹಡದವನ. ಹರಕೆ ಹೊತ್ತು ನೆಲ ಹರಕೆ ಮಾಡಲು ಮರಿಬೇಡ ಹಡದವನ.
ಏ ಮಕ್ಕಳ ನೆನಸಿ ಮುಪ್ಪಾನ ಮುದುಕಿ ಹಾರಿ ಹೋಯ್ತು ತನ್ನ ಪ್ರಾಣ. ಏ ರೆಕ್ಕೆ ಇಲ್ಲದ ಹಕ್ಕಿಯಂತೆ ತಂದಿಗಿಲ್ಲ ತನ್ನ ತ್ರಾಣ. ರೆಕ್ಕೆ ಇಲ್ಲದ ಹಕ್ಕಿಯಂತೆ ತಂದಿಗಿಲ್ಲ ತನ್ನ ತ್ರಾಣ. ಏ ಮಾಡ್ರೋ ಟೆಲಿಫೋನ ಮಗ ಬಂದ ಮಣ್ಣದ ಮರುದಿನ.
ಟೆಲಿಫೋನ ಮಗ ಬಂದು ಮಣ್ಣದ ಮರದಿನ.
ಮಾರೋ ಟೆಲಿಫೋನ ಮಗ ಬಂದು ಮಣ್ಣದ ಮರುದಿನ. ಮಾಡಿದ ಉಪಕಾರ ಮರೆಯಲ್ಲ ನನ್ನವ್ವ, ಹೇಳಿ ಹೋದ ಜೋಪಾನ. ಏ ಮಾಡಿದ ಉಪಕಾರ ಮರೆಯಲಿಲ್ಲ ನನ್ನವ್ವ, ಹೇಳಿ ಹೋದ
ಜೋಪಾನ. ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ. ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ. ಹರಕೆ ಹರಕೆ ಮಾಡಲು ಮರಿಬೇಡ ಹಡದವನ. ಹರಕೆ ಹೊತ್ತು ನೆಲ ಹರಕೆ ಮಾಡಲು ಮರಿಬೇಡ ಹಡದವನ.
ರಘುರಾಮ ಬಾ, ಪರಶುರಾಮ ಬಾ, ರಘುರಾಮ ಬಾ, ಪರಶುರಾಮ ಬಾ. ಆದಿ ಏ ಹಾದಿ ಶಕ್ತಿ ರೇಣುಕನ ಮಗ ಪರಶುರಾಮ ಬಾ. ಏ ಹಾದಿ ಶಕ್ತಿ ರೇಣುಕನ ಮಗ
ಪರಶುರಾಮ ಬಾ.
ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ, ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ.
ಹರಕೆ ಹೊತ್ತು ನೆಲ ಹರಕೆ ಮಾಡಲು ಮರಿಬೇಡ ಹಡದವನ. ಹರಕೆ ಹೊತ್ತು ನೆಲ ಹರಕೆ ಮಾಡಲು ಮರಿಬೇಡ ಹಡದವನ.
ಏ ಇಂಜಿನಿಯರ್ ಆಗಿ ಇಂಗ್ಲೆಂಡ್ದಾಗ ಹತ್ತಿ ಇಳ್ದಾರ ವಿಮಾನ. ಏ ಏನ ತುಟ್ಟಿ ಐತೋ ಯಪ್ಪ ವಿಮಾನ ಟಿಕೆಟ್ ಪರಮಾನ. ಏ ಏನ ತುಟ್ಟಿ ಐತೋ ಯಪ್ಪ ವಿಮಾನ ಟಿಕೆಟ್ ಪರಮಾನ. ಏ ಮಾಡ್ರೋ ಟೆಲಿಫೋನ ಮಗ ಬಂದು ಮಣ್ಣದ ಮರುದಿನ.
ಮಾಡ್ರಿ ಟೆಲಿಫೋನ ಮಣ್ಣದ ಮರುದಿನ.
ಅಪ್ಪ ಮಗ ಕಲತು ಟೆಕ್ಕಿ ಬಡದು ಅಳತಾರ ಬರಲಿಲ್ಲ ಸಣ್ಣವನ. ಏ ಅಪ್ಪ ಮಗ ಕಲತು ಟೆಕ್ಕಿ ಬಡದು ಅಳತಾರ ಬರಲಿಲ್ಲ ಸಣ್ಣವನ.
ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ, ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ. ಏ ಹರಕೆ ಹೊತ್ತು ನೆಲ ಹರಕೆ ಮಾಡಲು ಮರಿಬೇಡ ಹಡದವನ. ಹರಕೆ ಹೊತ್ತು ನೆಲ ಹರಕೆ ಮಾಡಲು ಮರಿಬೇಡ ಹಡದವನ.
ಏ ಇಂಜಿನಿಯರ್ ಆಗಿ ಇಂಗ್ಲೆಂಡ್ದಾಗ ಹತ್ತಿ ಇಳ್ದಾರ ವಿಮಾನ. ಯಾರ ಬರಲಿಲ್ಲ
ಮೈತಾನ.
ಏ ಅಪ್ಪ ಮಗ ಕಲಿತು ಟೆಕ್ಕಿ ಬಡದು ಅಳತಾರ ಬರಲಿಲ್ಲ
ಪಾನ. ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ, ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ. ಏ ಹರಕೆ ಹೊತ್ತು ನೆಲ ಹರಕೆ ಮಾಡಲು ಮರಿಬೇಡ ಹಡದವನ. ಹರಕೆ ಹೊತ್ತು ನೆಲ ಹರಕೆ ಮಾಡಲು ಮರಿಬೇಡ ಹಡದವನ. ಹಲೋ ಹೇಳ್ರಿಪ್ಪ.
84 ಲಕ್ಷ ಜೀವರಾಶಿ ಒಳಗ ಮಾನವ ಜನ್ಮ ಬಹಳ ಶ್ರೇಷ್ಠ ಐತಿ.
ಹೌದ್ರಿ, ಹೌದಾ?
ಹೌದಿಲ್ಲ?
ಹೌದಲ್ಲ.
ಈ 84 ಲಕ್ಷ ಜೀವರಾಶಿ ಒಳಗ ಮಾನವ ಜನ್ಮ ಬಹಳ ಶ್ರೇಷ್ಠ ಐತಿ.
ಹೌದಾ?
ಖರೆ ನಾವು ನೀವು ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದೀವಂದ್ರ ಬಳಕ ತಾಯಿ ತಂದೆ ಸೇವಾ ಬಹಳ ಪ್ರೀತಿಲಿಂದ ಮಾಡ್ಬೇಕಾಗ್ತದೆ.
ಏನಾಗ್ತದ್ರಿ ಸರ್? ಹೌದು ಹೌದು.
ಹೌದಿಲ್ಲ?
ಹೌದು.
ಈ ತಾಯಿ ತಂದೆ ಸೇವಾ
ಹೌದು. ಹೌದಾ?
ಖರೆ.
ಹೌದಾ?
ಇವತ್ತು ನಾವು ತಾಯಿ ತಂದೆಗೆ ಮರ್ತು ನಡೆದೇವಂದ್ರ
ಏನಾಗ್ತದ ಮಾಸ್ತರ?
ನಾಯಿಕ್ಕಿಂತ ಅಚ್ಚಕ್ಕನು ಆಗಿ ಹೋಗ್ಬಿಡ್ತದ ನಮ್ಮ ಜನ್ಮ.
ಹೌದು ಹೌದಾ?
ಹೌದಿಲ್ಲ?
ಹೌದು.
ನಾವು ಇರೋ ತನಕನು ತಾಯಿ ತಂದೆಗೆ ಮೊದಲು ಬಹಳ ಪ್ರೀತಿಲಿ ನೋಡ್ಬೇಕಾಗ್ತದ.
ಹೌದು. ಹೌದ್ರಿ.
ಇಲ್ಲಿಂದ ಶ್ರೀಶೈಲಕ್ಕೆ ನಡ್ಕೋತ ಹೋಗ್ತೀವಿ.
ಹೌದು, ನಡ್ಕೋತ.
ಹುಲಿಜಂತಿಗೆ ನಡ್ಕೋತ ಹೋಗ್ತೀವಿ.
ಹೌದು.
ಎಲ್ಲಿನೂ ನಡ್ಕೋತ ಹೋಗ್ತೀವಿ, ನಮ್ಮ ಮನೆ ದೇವರಿಗೆ ನಡ್ಕೋತ ಹೋಗ್ತೀವಿ.
ಹೌದ್ರಿ.
ಖರೆ, ಇವು ಎಲ್ಲಾ ತೋಲಿನೂ ನಡ್ಕೋತ ಹೋಗೋಕ್ಕಿಂತ ಮೊದಲ ಮನ್ಯಾಗಿದ್ದ ತಾಯಿ ತಂದಿನ ಒಂದು ಸಾರಿ ಕಾಲು ಬಿದ್ದೇವಂದ್ರ ಎಷ್ಟು ಸಾರಿ ನಡ್ಕೋತ ತಿರುಗಾಡಿರ್ತೇವೆ ನೋಡು, ಅದಕ್ಕಿಂತನೂ ಹೆಚ್ಚು ಪುಣ್ಯ ನಮಗ ಹತ್ತತೈತಿ.
ಹೌದು. ಏನಾಗ್ತದ್ರಿ? ಹೌದು. ಹೌದು ಹೌದಾ?
ಹೌದಿಲ್ಲ?
ಹೌದ್ರಿ.
ಅದಕ್ಕ ಈ ತಾಯಿ ಒಂದು ತಾಯಿ ಮ್ಯಾಗಿನ ಪದ್ಯ ಬಹಳ ಸುಂದರವಾಗಿ ನಮ್ಮ ಸಿದ್ದೋಣ್ಣ ಹಾಡ್ಲಕತ್ತಾನ.
ಹೌದು. ಹೌದ್ರಿ.
ಸಭಾ ಶಾಂತದಿಂದ ಕೇಳಬೇಕಾಗಿ ತಮ್ಮಲ್ಲಿ.
ಹೌದ್ರಿ. ಮೊನ್ನೆ ಯಾಕೆ ಮದುವೆ ಆತ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನತೀತ, ಲವ್ ಆತ ಲಪಡಾತ, ಮೊನ್ನೆ ಯಾಕೆ ಮದುವೆ ಆತ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನತೀತ.
ನಾ ಅಲ್ಲಿ
ನೀಲಿ ಅರಗುದಾತ ಮನದಲ್ಲಿ, ಕೈ ಮುಗಿತೀನಿ ಮದುವೆಗೆ.
ನಾವು ತಿರುಗಿದ ಜಾಗ ಆತ ಖಾಲಿ.
ಈ ಚಾಲ ಇದು ಪದ ಹಾಡೇ ಹೋಗೋದು. ಈ ಚಾಲ್ನಾಗ ಪದ ಬೀರ್ ದೇವ್ರ ಮುಂದಿನ ಸಂಧಿಗೆ ಸಿಕ್ಕ ಚಾನ್ಸ್ ಅಂದ್ರೆ ಹೊಸ ದಾಟಿ ಪದ ಹಾಡೇ ಹೋಗೋದದ.
ಮಗ ಒಪ್ಪಿಟ್ಟ ಹೇಳ್ತಾನ ತಮ್ಮ ಹಾನು ಬಲು ಜಾಣ. ಏ ನೀನು ಸತ್ತಾಗ ತಮ್ಮನ್ನೇ ಬರ್ತಾನ, ದುಡ್ಡಿಂದೇನೋ ನಿನಗ
ಅಭಿಮಾನ.
ಎಲ್ಲೋಣ.
ಹೇಳ್ರಿಪ್ಪ.
ಮಾತಿನ ಶೈಲಿ ಮಾತು ಒಳಗೆ ಹ್ಯಾಂಗಿರ್ತಾವಪ್ಪ ಅಂತ ಕೇಳಿದ್ರ, ತಾಯಿ ತಂದೆ ನಿನ ದಿನನಿತ್ಯ ಮತ್ತವ್ರ ಬಲ್ಲಿ ಕೂಲಿ ನಾಲಿಯನ್ನು ಮಾಡಿ ಮಕ್ಕಳಿಗೆ ಸಾಲಿ ಕಲಿಸದಾಳಿಗೆ ದುಡ್ಡಿನ ಬೆಲೆ ಏನಪ್ಪ ಅಂತಂತ ಹೇಳಿದ್ರ, ಮಗ ಕೇಳ್ತಾನ ತಂದಿಗೆ, ವಿಮಾನ ಟಿಕೆಟ್ ಕಂಡಾಪಟ್ಟಿ ದುಡ್ಡದ,
ಹೆಂಗ್ರಿಪ್ಪ? ಹೌದಾ? ಹೌದ್. ಏನತ್ರಿ ಸರ? ಹೌದ್ ಹೌದಾ?
ನಿನಗೇನು ಕೂನದ ದುಡ್ಡಿನ ಬೆಲೆ?
ಹೌದು.
ನಾನು ತಾಯಿ ಸತ್ತಾಗ ನಾ ಬಂದಿನಿ, ಮುಂದೆ ನೀ ಸತ್ತಾಗ ತಮ್ಮ ಬರ್ತಾನಂತ ಹೇಳ್ದವ.
ಹೌದ್ ಹೌದಾ?
ಇಂಥ ಮಕ್ಕಳಿಗೆ ಏನ್ ಮಾಡ್ಬೇಕು?
ಹೌದು. ಹೆಂಗ್ರಿಪ್ಪ?
ಹ್ಯಾಂಗ ಮಾಡ್ಬೇಕು ನಿನ್ನಂತವ್ರಿಗೆ?
ನನ್ನಂತವ್ರಿಗೆ ಒಯ್ದು ಹೊಡಿಬೇಕ್ರ ಕಡೆ ಕಂಟ್ಯಾಗ ಹಚ್ಚಿ.
ಹಾ, ಏಳೆಂಟು ಮಂದಿ ಕಲ್ತೇನ ಒಬ್ರು.
ಹಾ, ಬಡ್ಗಿ ಇರ್ಬಾರ್ದ್ರ ಮುಳು ಬಾರ್ಲಿ ಇರ್ಬೇಕು ನೋಡ್ರಿ.
ಏ ತಂದಿಗೆ ಮಗ ಒಪ್ಪಿಟ್ಟ ಹೇಳ್ತಾನ ತಮ್ಮ ಹಾನು
ಜಾಣ.
ನೀನು ಸತ್ತಾಗ ತಮ್ಮನ್ಯ ಬರ್ತಾನ, ದುಡ್ಡಿಂದೇನೋ ನಿನಗ ಕೋನ. ಏ ಹ್ಯಾಂಗಂದ್ರೆ ಹಿಂಗ ನೀನು ಸತ್ತಾಗ ತಮ್ಮನ್ಯ ಬರ್ತಾನ, ದುಡ್ಡಿಂದೇನೋ ನಿನಗ ಕೋನ. ಇಷ್ಟು ಹೇಳನ ಮಗ ಬಂಟ ನಡೆದನ,
ಇಷ್ಟು ಹೇಳನ ಮಗ ಹೊಂಟು ನಡೆದನ.
ಇಷ್ಟು ಹೇಳನ ಮಗ ಬಂಟ ನಡೆದನ, ಬಾಯಾಗ ಮಣ್ಣು ಹೈಕೊಂಡು ಗೋರ್ಯಾಡಿ ಹೇಳ್ತಾನ, ಕಲಸಬಾರ್ದು ಎಂತವ್ರನ. ಏ ಬಾಯಾಗ ಮಣ್ಣು ಹೈಕೊಂಡು ಗೋರ್ಯಾಡಿ ಹೇಳ್ತಾನ, ಕಲಸಬಾರ್ದು ಎಂತವ್ರನ.
ಹೆತ್ತ ತಾಯಿನ ಹೊತ್ತು ಮಾಡೋ ಎರಕೆನ, ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ. ಹರಕೆ ಹೊತ್ತು ನೆಲ ಹರಕೆ ಮಾಡಲು ಮಾರಿದರು ಹಣದವನ. ಹರಕೆ ಹೊತ್ತು ನೆಲ ಹರಕೆ ಮಾಡಲು ಮಾರಿಬೇಡ ಹಣದವನ.
ಕಲಬುರಗಿ ಜಿಲ್ಲೆಯ ಒಳಗ ಬಳುರಿಗೂರ ನನ್ನ ಸ್ಥಾನ. ಮಾಳಿಂಗರಾಯ ಬಂದು ನೆನದನು, ಜಾಗ ನೋಡಿ ಹಾಕಿ ಆಸನ. ಹಿರಡ ಮುತ್ಯ ಬಂದು ನೆನದನು, ಜಾಗ ನೋಡಿ ಹಾಕಿ ಆಸನ. ಕಲ್ಮೇಶ ಮಸ್ತರ ಕಾವನ ಸಬಗ ಹಾಡುವ ಪಿಂಡಣ್ಣ.
ಕಲ್ಮೇಶ ಮಸ್ತರ ಕಾವನ ಸಬಗ ಹಾಡೋ ಪಿಂಡಣ್ಣ.
ಕಲ್ಮೇಶ ಮಸ್ತರ ಕಾವನ ಸಬದಾಗ ಹಾಡುವ ಪಿಂಡಣ್ಣ. ಹೆಣ್ಣು ಮಕ್ಕಳಿಗೆ ಎಲ್ಲರಿಗೆ ಕೈ ಮುಗಿದು ಚಂದಾಗಿ ಹೇಳುವೆ, ಸಲ್ಲಿಸುವೆ ವಂದನ. ಹೆಣ್ಣು ಮಕ್ಕಳಿಗೆಲ್ಲ ಚಂದಾಗಿ ಹೇಳುವೆ, ತಿಳಿಸುವೆ ವಂದನ.
ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ, ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ. ಹರಕೆ ಹೊತ್ತು ನಿಲ ಹರಕೆ ಮಾಡಲು ಮರಿಬೇಡ ಹಣದವನ. ಹರಕೆ ಹೊತ್ತು ನಿಲ ಹರಕೆ ಮಾಡಲು ಮರಿಬೇಡ ಹಣದವನ.
ಏ ಕಲಬುರಗಿ ಜಿಲ್ಲೆಯ ಒಳಗ ಚಿನ್ನೂರೂರ ನನ್ನ ಗ್ರಾಮ. ಏ ಬೀರದೇವರ ಬಂದು ನೆನದನೋ ಜಾಗ ನೋಡಿ ಹಾಕಿ ಆಸನ. ಏ ಕಲ್ಮೇಶ ಮಸ್ದರ್ ಕಾವನ ಸಬದಾಗ ಹಾಡುವ ಪಿಂಟಣ್ಣ.
ಕಲ್ಮೇಶ ಮಾಸ್ತರ್ ಕಾವನ ಸಬದಾಗ ಹಾಡೋ ಪಿಂಡಣ್ಣ.
ಏ ಕಲ್ಮೇಶ ಮಸ್ತರ್ ಕಾವನ ಸಬದಾಗ ಹಾಡುವ ಸಿದ್ದಣ್ಣ. ಹೆಣ್ಣು ಮಕ್ಕಳಿಗೆಲ್ಲ ಚಂದಾಗಿ ಹೇಳು
ಸಲ್ಲಿಸುವೆ ವಂದನ.
ಹೆಣ್ಣು ಮಕ್ಕಳಿಗೆಲ್ಲ ಚಂದಾಗಿ
ಹೇಳುವೆ ಸಲ್ಲಿಸುವೆ ವಂದನ. ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ, ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ. ಹರಕೆ ಹೊತ್ತು ನೆಲ ಹರಕೆ ಮಾಡು ಮರಿಬೇಡ ಹರದವನ. ಹರಕೆ ಹೊತ್ತು ನೆಲ ಹರಕೆ ಮಾಡು ಮರಿಬೇಡ ಹರದವನ.
ಏ ಗುಲ್ಬರ್ಗ ಜಿಲ್ಲೆಯ ಒಳಗ ಅಫಜಲಪುರ ನನ್ನ ಸ್ಥಾನ. ಏ ಎಡ್ರಮಿಶದ ಬಂದು ನೆನದನೋ ಜಾಗ ನೋಡಿ ಹಾಕಿ ಆಸನ. ಏ ಎಡ್ರಮಿಶದ ಬಂದು ನೆನದನೋ ಜಾಗ ನೋಡಿ ಹಾಕಿ ಆಸನ. ಏ ಕಲ್ಮೇಶ ಮಸ್ತರ್ ಕಾವನ ಸಬದಾಗ ಹಾಡುವ ಪಿಂಟಣ್ಣ.
ಕಲ್ಮೇಶ ಮಾಸ್ತರ್ ಕಾವನ ಗುರವ ಪಿಂಟಣ್ಣ.
ನನ್ನ ಕಲ್ಮೇಶ ಮಸ್ತರ್ ಕಾವನ ಸಬದಾಗ ಹಾಡುವ ಸಿದ್ದಣ್ಣ. ಮೂಡಿದ ಹೆಣ್ಣು ಮಕ್ಕಳಿಗೆಲ್ಲ ಚಂದಾಗಿ ಹೇಳುವೆ ಸಲ್ಲಿಸುವೆ ವಂದನ.
ಮಕ್ಕಳಿಗೆಲ್ಲ ಕೈ ಮುಗಿದು ಹೇಳುವೆ ಸಲ್ಲಿಸುವೆ ವಂದನ. ತಾಯಿನ ಹೊತ್ತು ಮಾಡೋ ಜೋಪಾನ, ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ. ಹರಕೆ ಹೊತ್ತು ನೆಲ ಹರಕೆ ಮಾಡು ಮರಿಬೇಡ ಹರದವನ. ಹರಕೆ ಹೊತ್ತು ನೆಲ ಹರಕೆ ಮಾಡು ಮರಿಬೇಡ ಹರದವನ.
ರಘುರಾಮ ಬಾ ಪರಶುರಾಮ ಬಾ, ರಘುರಾಮ ಬಾ ಪರಶುರಾಮ ಬಾ. ಆದಿ ಏ ಆದಿ ಶಕ್ತಿ ರೇಣುಕನ ಮಗ
ಪರಶುರಾಮ ಬಾ.
ಆದಿ
ಶಕ್ತಿ ರೇಣುಕನ ಮಗ ಪರಶುರಾಮ ಬಾ.
ಹೊತ್ತು ಮಾಡೋ ಜೋಪಾನ, ಹೆತ್ತ ತಾಯಿನ ಹೊತ್ತು ಮಾಡೋ ಜೋಪಾನ. ಹರಕೆ ಹೊತ್ತು ನಿನ್ನ ಎರಕೆ ಮಾಡಲು ಮರಿಬೇಡ ಹಡದವನ. ಹರಕೆ ಹೊತ್ತು ನಿನ್ನ ಎರಕೆ ಮಾಡಲು ಮರಿಬೇಡ ಹಡದವನ.